Operation Sindoor. Victory through jointness.
ಈ ವರ್ಷದ 77ನೇ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಕರ್ತವ್ಯ ಪಥದಲ್ಲಿ ಸಾಗಿದ ಆ ಒಂದು tableau ಇಡೀ ವಿಶ್ವದ ಗಮನ ಸೆಳೆದಿದೆ. ಅಷ್ಟೇ ಅಲ್ಲ, ಪಾಪಿ ಪಾಕಿಸ್ತಾನದ ಎದೆಗೆ ಬೆಂಕಿ ಹಾಕಿದಂತಿದೆ. ಪಾಕಿಸ್ತಾನಕ್ಕೆ ಉರಿಸಿದ ರೀತಿ ನೋಡಿ ಪ್ರತಿಯೊಬ್ಬ ಭಾರತೀಯನು ಎದೆ ಉಬ್ಬಿಸುವಂತಿದೆ ಈ ಒಂದು tableau. ಹೌದು ಗೆಳೆಯರೇ, ಭಾರತೀಯ ಸೇನೆಯ ಮೂರು ಪಡೆಗಳಾದ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಒಟ್ಟಾಗಿ ನಡೆಸಿದ ಆಪರೇಷನ್ ಸಿಂಧೂರ್ ಸಾಹಸಗಾಥೆಯನ್ನು ಇವತ್ತು ನಾವು ನೆನೆಯಲೇಬೇಕು. ಕಳೆದ ವರ್ಷ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಆ ಹೇಯ ಕೃತ್ಯಕ್ಕೆ ನಮ್ಮ ಯೋಧರು ಕೊಟ್ಟ ತಿರುಗೇಟು ಸಾಮಾನ್ಯದ್ದಲ್ಲ. ಆ ಶತ್ರುಗಳ ಅಟ್ಟಹಾಸಕ್ಕೆ ಒಂದು ಅಂತ್ಯ ಹಾಡಲು ನಮ್ಮ ಹೆಮ್ಮೆಯ ಸೈನಿಕರು ಮೇ 7ರ ಬೆಳ್ಳಂಬೆಳಗ್ಗೆ ಪಾಕಿಸ್ತಾನ ಮತ್ತು ಪಿಒಕೆ ಒಳಗಿರುವ ಉಗ್ರರ ಅಡಗುತಾಣಗಳ ಮೇಲೆ ಸಿಡಿಲಿನಂತೆ ನುಗ್ಗಿ ದಾಳಿಯನ್ನ ಮಾಡಿದ್ರು. ಈ ಮಿಂಚಿನ ಕಾರ್ಯಾಚರಣೆಯನ್ನೇ ಇವತ್ತು ನಮ್ಮ ಗಣರಾಜ್ಯೋತ್ಸವದ ಸ್ತಬ್ಧ ಚಿತ್ರದಲ್ಲಿ ಆಪರೇಷನ್ ಸಿಂಧೂರ್ ಘಟನೆಯನ್ನು ಬಹಳ ಶಕ್ತಿಯುತವಾಗಿ ತೋರಿಸಲಾಗಿದೆ. ಗೆಳೆಯರೇ, ಇದು ಕೇವಲ ಪ್ರದರ್ಶನವಾಗಿರಲಿಲ್ಲ, ಅದು ಭಾರತದ ಅಸಲಿ ತಾಕತ್ತಿನ ಒಂದು ದರ್ಶನವಾಗಿತ್ತು. ಕರ್ತವ್ಯ ಪಥದಲ್ಲಿ ನಮ್ಮ ಸೇನೆಯ ಆ ಶಕ್ತಿಶಾಲಿ ಟ್ಯಾಬ್ಲೋಗಳು ಸಾಗ್ತಾ ಇದ್ರೆ ಗಡಿಯಲ್ಲಿರೋ ಶತ್ರುಗಳಿಗೆ ಈಗಲೇ ನಡುಕ ಶುರುವಾಗಿದೆ. ನರಿಬುದ್ಧಿ ಪಾಕಿಸ್ತಾನದ ಒಳಗಡೆ ನುಗ್ಗಿ ಅವರ ಅಡಗುತಾಣಗಳನ್ನ ಪುಡಿ ಪುಡಿ ಮಾಡಿ ಬಂದ ಆ ಪರಾಕ್ರಮವನ್ನ ಈ ಟ್ಯಾಬ್ಲೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡಲಾಗಿದೆ. ಈ ಸಲದ ಪ್ರದರ್ಶನದಲ್ಲಿ ಡಿಜಿಟಲ್ ಪ್ಯಾನೆಲ್ಗಳ ಮೂಲಕ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಕಣ್ಣಿಗೆ ಕಟ್ಟುವ ಹಾಗೆ ತೋರಿಸಲಾಗಿದೆ. ಅತ್ತ ಪಾಕಿಸ್ತಾನದ ನೆಲದಲ್ಲಿ ಒಂದು ಹುಲ್ಲುಕಡ್ಡಿ ಅಲುಗಾಡಿದ್ರೂ ಸಾಕು, ಇಲ್ಲಿ ನಮ್ಮ ಡ್ರೋನ್ ಮತ್ತು ಸ್ಯಾಟಲೈಟ್ಗಳು ಅದನ್ನು ಪಕ್ಕಾ ಲೊಕೇಶನ್ ಸಮೇತ ಹೊಡೆದು ಹಾಕುತ್ತವೆ. ಇನ್ನು ಆಪರೇಷನ್ ಸಿಂಧೂರ್ ವೇಳೆ ನಡೆದ ಆ 4 ದಿನಗಳ ರಣರೋಚಕ ಕಥೆ ಇದೆಯಲ್ಲ, ಅದು ಸಿನಿಮಾ ಕಥೆಗಿಂತಲೂ ಭಯಂಕರವಾಗಿತ್ತು. ಪಾಕಿಸ್ತಾನದವರು ನಮ್ಮ ಮೇಲೆ ಮಿಸೈಲ್ ಹಾಕೋಕೆ ಪ್ಲಾನ್ ಮಾಡ್ತಿದ್ದ ಹಾಗೆಯೇ ನಮ್ಮ ವಾಯುಪಡೆಯ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅದರ ಹಾದಿಯನ್ನ ಹೊಡೆದು ಹಾಕಿತ್ತು. ಪಾಪಿ ಪಾಕಿಸ್ತಾನದ ಪ್ರತಿಯೊಂದು ಪ್ಲಾನ್ ಉಲ್ಟಾ ಹೊಡೆದು ಕೊನೆಗೆ ಅವರು ನಮ್ಮ ಕಾಲು ಹಿಡಿದು ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಶಾಂತಿ ಬೇಕು ಅಂತ ಕೇಳಿಕೊಳ್ಳೋ ಪರಿಸ್ಥಿತಿ ಕೂಡ ಬಂದಿತ್ತು. ಅಂದ್ರೆ ನಮ್ಮ ಸೇನೆಯ ಪ್ರತಾಪ ಎಷ್ಟಿರಬೇಡ, ನೀವೇ ಯೋಚನೆ ಮಾಡಿ. ಬ್ರಹ್ಮೋಸ್ ಮಿಸೈಲ್ನ ಆ ಭರ್ಜರಿ ರೆಪ್ಲಿಕಾಗಳು ಸ್ತಬ್ಧ ಚಿತ್ರಗಳಲ್ಲಿ ಸಾಗ್ತಾ ಇದ್ರೆ ಶತ್ರುಗಳ ಎದೆಯಲ್ಲಿ ಅಕ್ಷರಶಃ ಬೆಂಕಿ ಬಿದ್ದಿರೋದು ಗ್ಯಾರಂಟಿ. ಅದರ ಜೊತೆಗೆ ನಮ್ಮ ರಕ್ಷಣಾ ವ್ಯವಸ್ಥೆಯ ಕವಚವಾಗಿರೋ S-400 system ಸಾಗುವಾಗ ಒಂದು ದೊಡ್ಡ ಬೆಟ್ಟವೇ ನಡೀತಾ ಇದೆಯೇನೋ ಅನ್ನೋ ಹಾಗಿತ್ತು. ಆಕಾಶದಲ್ಲಿ ನಮ್ಮ ಧ್ರುವ್, ರುದ್ರ ಮತ್ತು ಪ್ರಚಂಡ್ ಹೆಲಿಕಾಪ್ಟರ್ಗಳ ಆರ್ಭಟ ಕೇಳಿದ್ರೆ ಸಾಕು, ಭೂಮಿ ಮೇಲೆ ಯಾವ ಶತ್ರು ಕೂಡ ತಲೆ ಎತ್ತಿ ನೋಡೋಕೆ ಸಾಧ್ಯವಿಲ್ಲ. ಇವತ್ತು ನಮ್ಮ ಭಾರತ ಬರೀ ಬಾಯಿ ಮಾತಿನ ದೇಶವಲ್ಲ, ಇದು ಮಾಡಿ ತೋರಿಸೋ ಭಾರತ ಅನ್ನೋದು ಈ tableau ಮೂಲಕ ಸಾಬೀತಾಗಿದೆ.
T-90 Bhishma ಮತ್ತು ಅರ್ಜುನ್ ಟ್ಯಾಂಕ್ಗಳ ಸಾಲು ಅರಬ್ಬಿ ಸಮುದ್ರದ ಅಲೆಯಂತೆ ಅಬ್ಬರಿಸುತ್ತಾ ಬರ್ತಾ ಇದ್ರೆ ಪ್ರತಿಯೊಬ್ಬ ಕನ್ನಡಿಗನ ಎದೆ ಹೆಮ್ಮೆಯಿಂದ ಉಬ್ಬುತ್ತೆ. ಈ ಟ್ಯಾಬ್ಲೋದಲ್ಲಿ ಶತ್ರುಗಳ ಯುದ್ಧ ವಿಮಾನಗಳು ಮತ್ತು ಟ್ಯಾಂಕ್ಗಳು ಧೂಳೀಪಟ ಆಗಿರೋ ದೃಶ್ಯವನ್ನ ನೋಡುವುದು ಅಂದ್ರೆ ಅದು ನಮ್ಮ ಸೇನೆಯ ವಿಜಯೋತ್ಸವಕ್ಕೆ ಸಾಕ್ಷಿಯಾದಂತೆ. ಯಾರೇ ಆದ್ರೂ ಅಷ್ಟೇ, ನಮ್ಮ ದೇಶದ ಮೇಲೆ ಕಣ್ಣು ಹಾಕೋ ಮೊದಲು 100 ಸಲ ಯೋಚನೆ ಮಾಡಬೇಕು. ಯಾಕಂದ್ರೆ ನಾವು ಶಾಂತಿ ಇಷ್ಟಪಡ್ತೀವಿ ಅನ್ನೋದು ಎಷ್ಟು ಸತ್ಯವೋ, ನಮ್ಮವರ ಮೇಲೆ ಕೈ ಮಾಡಿದ್ರೆ ಅವರ ಅಟ್ಟಹಾಸವನ್ನ ಮಣ್ಣು ಮಾಡ್ತೀವಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಈ ಆಪರೇಷನ್ ಸಿಂಧೂರ್ ಮೂಲಕ ಭಾರತವು ಜಗತ್ತಿಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಟ್ಟಿದೆ. ಈಗಿನ ಕಾಲದಲ್ಲಿ ಬರೀ ಸಂಖ್ಯೆ ಮುಖ್ಯವಲ್ಲ, ತಂತ್ರಜ್ಞಾನ ಮತ್ತು ಧೈರ್ಯ ಎರಡೂ ಇರಬೇಕು. ಆ ಶೌರ್ಯ ನಮ್ಮ ಯೋಧರಲ್ಲಿದೆ, ಆ ತಂತ್ರಜ್ಞಾನ ನಮ್ಮ ವಿಜ್ಞಾನಿಗಳಲ್ಲಿ ಕೂಡ ಇದೆ. ಈ ಪ್ರದರ್ಶನವನ್ನು ನೋಡಿದಾಗ ನಮಗೆ ಒಂದು ಆತ್ಮವಿಶ್ವಾಸ ಬರುತ್ತೆ, ಅಂದ್ರೆ ನಾವು ಸುಭದ್ರವಾಗಿದ್ದೇವೆ ಅನ್ನೋ ಭರವಸೆ ಕೂಡ ಸಿಗುತ್ತೆ. ಈ ಸಲದ ಗಣರಾಜ್ಯೋತ್ಸವ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ಯಾಕೆಂದ್ರೆ ಇದು ಭಾರತದ ನವಯುಗದ ಶಕ್ತಿಯನ್ನ ಪ್ರದರ್ಶಿಸಿದೆ. ಆ ಟ್ಯಾಬ್ಲೋದಲ್ಲಿನ ಪ್ರತಿಯೊಂದು ಸಣ್ಣ ಚಿತ್ರವೂ ನಮ್ಮ ದೇಶದ ಹೆಮ್ಮೆಯ ಕಥೆಯನ್ನ ಹೇಳ್ತಿತ್ತು. ಪಾಕಿಸ್ತಾನದ ಎದೆಗೆ ಬೆಂಕಿ ಹಚ್ಚಿರೋ ಈ ದೃಶ್ಯಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇವೆ. ಪ್ರತಿಯೊಬ್ಬ ಭಾರತೀಯನು ಈ ವಿಡಿಯೋ ನೋಡಿ ಸಂಭ್ರಮ ಪಡಲೇಬೇಕು. ಇಂತಹ ಶಕ್ತಿಶಾಲಿ ಸೈನ್ಯವನ್ನ ಹೊಂದಿರೋದು ನಮ್ಮೆಲ್ಲರ ಸೌಭಾಗ್ಯ. ಆಪರೇಷನ್ ಸಿಂಧೂರ್ನಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬ ಯೋಧನ ತ್ಯಾಗಕ್ಕೆ ನಾವು ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರೂ ಸಾಲದು. ಇದು ಕೇವಲ ಮಿಲಿಟರಿ ಶಕ್ತಿಯಲ್ಲ, ಇದು 140 ಕೋಟಿ ಜನರ ನಂಬಿಕೆಯ ಸಂಕೇತ. ನವಭಾರತದ ಈ ವೇಗಕ್ಕೆ ತಡೆಯೊಡ್ಡೋ ಶಕ್ತಿ ಇಡೀ ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಅನ್ನೋದು ಇವತ್ತು ರಾಜಪಥದಲ್ಲಿ ಸಾಬೀತಾಗಿದೆ. ಗೆಳೆಯರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.